Hi friends, ಇವತ್ತಿನ ವಿಡಿಯೋನಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಪಿ ಎಂ ಟೆಕ್ಸ್ಟೈಲ್ಸ್ ಅವ್ರದ್ದು ಡಿಸೈನರ್ ಫ್ಯಾನ್ಸಿ ಸ್ಯಾರೀಸು ಮತ್ತು ಡೈಲಿ ವೇರ್ ಸ್ಯಾರೀಸ್ ನೋಡೋಣ. ಸೊ ಇವತ್ತು ತೋರಿಸ್ತಾ ಇರೋ ಪ್ಯಾಟರ್ನ್ಸ್ ಎಲ್ಲ ಕೂಡ ಉಗಾದಿ ಫೆಸ್ಟಿವಲ್ ಕಲೆಕ್ಷನ್ಸು ತುಂಬಾ ಚೆನ್ನಾಗಿದೆ. Beautiful pattern, single piece courier facility available ಇದೆ friends. Bulk quantity set to set purchase ಮಾಡ್ಕೋಬೇಕಾದ್ರೂ screen ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. And WhatsApp group link description provide ಮಾಡಿರ್ತೀನಿ. ಮನೇಲಿದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡೋರು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಇವ್ರ ಹತ್ರ ಪ್ರೀಮಿಯಂ ಕಲೆಕ್ಷನ್ಸ್ ಎಲ್ಲ ಕೂಡ ಸಿಗುತ್ತೆ. ಈಚ್ ಆ್ಯಂಡ್ ಎವರಿ ಪ್ಯಾಟರ್ನ್ಗೂ ಪ್ರೈಸಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಪ್ರೈಸಸ್ ಫಿಕ್ಸ್ ಇರುತ್ತೆ, ಬಾರ್ಗಿಂಗ್ ಸಿಸ್ಟಮ್ ಇಲ್ಲ. And five percent G S T extra add ಆಗುತ್ತೆ. ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ಮಾರ್ಕು ವಿಡಿಯೋ ಎಂಡಲ್ಲಿ ತೋರಿಸಿದ್ದೀನಿ. ಸೊ ನೀವು ವಾಚ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಹೋಗ್ಬೇಕಂತ. ಮತ್ತು ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಕಲೆಕ್ಷನ್ಸ್
ನೆಕ್ಸ್ಟ್ ಇರೋದು ರೂಬಿ ಬ್ರಾಸೋ ಅಂತ. Ruby brasso with printed digital ಪ್ರಿಂಟ್ ಇದೆ.
wow, ತುಂಬ ಚೆನ್ನಾಗಿದೆ. ಹ್ಞೂ
ಕಾಂಟ್ರಾಸ್ಟಿಂಗ್ ಬಲು ಪಲ್ಲು ಗ್ರ್ಯಾಂಡ್ ಬರುತ್ತೆ ನೋಡಿ.
ಇದೆಲ್ಲ ಬ್ರಾಸೋ ಸ್ಯಾರಿನಾ?
Brasso heavy brasso premium quality Vishal Vipul ಬರುತ್ತೆ ಆ brand item.
okay. ಹ್ಞೂ
Actual retail price thousand hundred thousand two hundred ವರೆಗೂ ಮಾರ್ತಾರೆ ಬಜಾರಲ್ಲಿ.
ಹ್ಞೂ
ನಮ್ಮದು only five eighty five rupees only five eighty five rupees only.
five eighty five rupees.
Home wash ಮಾಡ್ಬೋದು ಆರಾಮಾಗಿ.
Okay,
ಇದರಲ್ಲಿ ಎಂಟಿಂದ ಒಂಬತ್ತು ಟೆನ್ ಕಲರ್ಸ್ ಇದೆ. ಇದು ನಾವು ಮೆನ್ಷನ್ ಮಾಡ್ತಾ ಇರೋದು ಒಂದು ಫೈವ್ ಟು ಸಿಕ್ಸ್
ಬಟ್ ತುಂಬ ಚೆನ್ನಾಗಿದೆ. ಫಾಯಿಲ್ ಬೇಸಲ್ಲಿ ಕೊಟ್ಟಿರೋದಕ್ಕೆ ಡಿಫ್ರೆಂಟ್ ಆಗು ಇದೆ.
ನೋಡಿ. ಇದು ಒಂದು ಕಲರ್ಸ್ ಇದೆ. ಅಂದರೆ ಫ್ಲವರ್ ಮಾತ್ರ ಚೇಂಜ್ ಇರೋದು, ಕಾಮನ್ ವೈಟ್ ಇರೋದು
ಹ್ಞೂ ಓಕೆ, ಬ್ಲೌಸ್ ಎಲ್ಲ ಕೂಡ ಸೇಮೇ ಬರುತ್ತಲ್ಲ?
ಸೇಮ್ ಬರುತ್ತೆ. ಇದು ಬಾರ್ಡರ್ ಏನಿರುತ್ತೆ ಆ ಕಲರ್ ಬ್ಲೌಸ್ ಇರುತ್ತೆ
ವಾವ್, ತುಂಬ ಚೆನ್ನಾಗಿದೆ. ಬ್ಯೂಟಿಫುಲ್ ಪ್ಯಾಟರ್ನು, ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಲೈಟ್ ಕಲರ್ಸ್ ಇಷ್ಟಪಡೋರಿಗೆ ತುಂಬಾ ಯುನೀಕ್ ಆಗಿದೆ ಇದು. ಸೆಟ್ ವೈಸ್ ತೊಗೋಬೇಕು ಅಂದರೆ, ಫುಲ್ ಸೆಟ್ಟು ತೊಗೊಂಡ್ರೆ ನಿಮಗೆ ಲೈಟ್ ಡಿಸ್ಕೌಂಟ್ ಕೂಡ ಇರುತ್ತೆ.
ನೋಡಿ. ತುಂಬ ಚೆನ್ನಾಗಿದೆ.
Single piece courier facility available ಇದೆ. ಓಕೆ, ಮನೇಲಿದ್ದು ರೀಸೆಲ್ಲಿಂಗ್ ಬಿಸ್ನೆಸ್ ಮಾಡೋರು ಗ್ರೂಪಲ್ಲಿ ಜಾಯಿನ್ ಆಗಿ.
ಇದು ಫುಲ್ ಓಪನ್ ಮಾಡಿ ತೋರಿಸಿ ಒಂದು ಪೀಸ್.
ಇದು ಬ್ಲೌಸ್ ಬರುತ್ತಲ್ಲ, ಪಲ್ಲು.
ಪಲ್ಲು ಇರೋದು, ಪಲ್ಲು
ಹ್ಞೂ
ನೋಡಿ ಈ ಥರ ಫುಲ್ ಪಲ್ಲು ಇರೋದು. ಲೈಟ್ ಫಸ್ಟ್ ಸಮ್ಮರ್ ಐಟಮ್ ಇದೆ.
ಓಕೆ, ಚೆನ್ನಾಗಿದೆ. ಇದು ಬ್ಲೌಸ್.
ಇದು ಬ್ಲೌಸ್ ಇದೆ.
ಓಕೆ, ಕಲೆಕ್ಷನ್ಸ್.
ನೆಕ್ಸ್ಟ್ ಇದು ಕಂಚೀಪುರಂ ಪಟ್ಟು ಥರ ಸಿಲ್ಕ್, ಪಟ್ಟು ಸಿಲ್ಕ್ ಅಂತ ಬ್ರ್ಯಾಂಡೆಡ್ ಐಟಮ್ ಇದೆ ನೋಡಿ, ತುಂಬ ಚೆನ್ನಾಗಿದೆ.
ಹ್ಞೂ ಸೊ ಅದು ಕೂಡ ಬ್ರ್ಯಾಂಡೆಡ್ ಟೈಪಲ್ಲೇ ಬರುತ್ತೆ.
ಇದರಲ್ಲಿ ಸಿಕ್ಸ್ ಕಲರ್ ಇದೆ. Catalogue item, contrast yes contrast blouse, contrast pallu.
Six colours,
ಇದರಲ್ಲಿ ಟೂ ಡಿಸೈನ್ಸ್ ಇದೆ.
ಡಿಸೈನ್ ಸೇಮೇ ಬರುತ್ತಲ್ಲ?
Same design same design six colour ಇದೆ.
ಹ್ಞೂ ರೇಂಜು
ರೇಂಜ್ ಆಗುತ್ತೆ five twenty five rupees only.
five twenty five rupees.
Five twenty five rupees. ತುಂಬ ಚೆನ್ನಾಗಿದೆ. ಸೇಲ್ಗೆ ಯಾರು ಕೊಡೋರಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ.
Gifting ಎಲ್ಲ ಚೆನ್ನಾಗಿರುತ್ತೆ, ಸೇಲ್ಗೂ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿದೆ. ಇಷ್ಟು ಕಲರ್ ಇದೆ
ಹ್ಞೂ
ನೋಡಿ. ನಾನು ಯೆಲ್ಲೋ
ಎಲ್ಲ ಕೂಡ ಡಿಫ್ರೆಂಟ್ ಆಗಿದೆ ಡಿಸೈನ್ಸ್.
ತುಂಬ ಚೆನ್ನಾಗಿದೆ ನೋಡಿ.
ಹ್ಞೂ
ಕ್ಯಾಟ್ಲಾಗ್ ಬರುತ್ತೆ. ಕಂಚೀಪುರಂ ಪಟ್ಟು ಸಿಲ್ಕ್ ಅಂತ ಹೇಳೋದು.
ಹ್ಞೂ ಡಿಫ್ರೆಂಟ್ ಆಗಿದೆ ಮತ್ತು traditional ಲುಕ್ಕಲ್ಲಿ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ಸರ್.
Different item, official wear item. ನೆಕ್ಸ್ಟ್ ಇರೋದು ಫ್ಯಾನ್ಸಿ ಐಟಮ್ ಮೇಡಮ್.
ಹ್ಞೂ okay
ತುಂಬ fancy item with contrast blouse, contrast pallu ಇರುತ್ತೆ.
ಹ್ಞೂ
ಸಾರಿ, ಸೆಲ್ಫ್ ಸಾರೀಸ್ ಇರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಮಾತ್ರ ಇರುತ್ತೆ.
ಕಾಂಟ್ರಾಸ್ಟ್ ಬ್ಲೌಸ್ ಇರುತ್ತೆ.
ತುಂಬ ಚೆನ್ನಾಗಿದೆ.
ಹ್ಞೂ
ರೇಂಜ್ ಕೂಡ ಬೆಸ್ಟ್ ಪ್ರೈಸ್ ಇದೆ ನೋಡಿ.
ಹ್ಞೂ
ಸಿಕ್ಸ್ ಕಲರ್ ಬರುತ್ತೆ ಅದರಲ್ಲಿ.
ಓಕೆ
ಎಲ್ಲ ಕ್ಯಾಟ್ಲಾಗ್ ಐಟಮ್ ಇರೋದು.
ರೇಂಜು
ರೇಂಜ್ ಆಗಿದೆ six twenty five rupees, six twenty five rupees only.
six twenty five rupees.
ತುಂಬ ಚೆನ್ನಾಗಿದೆ ಐಟಮ್ ನೋಡಿ. ಇದೆಲ್ಲ ಕ್ಯಾಟ್ಲಾಗ್ ಸ್ಯಾರೀಸ್ ಇರೋದು.
Catalogue pattern ಬರುತ್ತೆ. ಸೊ ಕ್ಯಾಟ್ಲಾಗ್ ಲುಕ್ ಕೂಡ ನೀವು ನೋಡ್ಬೋದು, ತುಂಬ ಚೆನ್ನಾಗಿದೆ.
ಒಂದ್ಕಿಂತ ಒಂದು ಆಫೀಸರ್ ಐಟಮ್ ಇದೆ ಇದು ನೋಡಿ, ತುಂಬ ಚೆನ್ನಾಗಿದೆ, ಅಟ್ರಾಕ್ಷನ್ ಇದೆ, ತುಂಬ ಚೆನ್ನಾಗಿದೆ.
ಮೇನ್ ಬ್ಲೌಸ್ ಅಟ್ರಾ ಅಟ್ರಾಕ್ಷನಲ್ಲಿ ಕೊಟ್ಟಿದ್ದಾರೆ ಇದಕ್ಕೆ.
ಅದು ರಿಟೇಲ್ ಪ್ರೈಸ್ ಎಲ್ಲ ತೌಸಂಡ್ ಮೇಲೆ ಇರೋದು ಪ್ರೈಸ್.
ಹ್ಞೂ
ಓನ್ಲಿ ಉಗಾದಿ ಅಂತ ಫೆಸ್ಟಿವಲ್ ಇದು ಕೊಡ್ತಾ ಇರೋದು ಆಫರ್ಗೆ ಐಟಮ್.
ಓಕೆ ಸರ್.
ತುಂಬ ಚೆನ್ನಾಗಿದೆ ಐಟಮ್.
ಹ್ಞೂ
ಹೋಮ್ ವಾಶ್ ಕೂಡ ಮಾಡ್ಬೋದು, ನೋ ಪ್ರಾಬ್ಲಮ್ಸ್. ಏನಾದರೂ ಪ್ರಾಬ್ಲಮ್ ಇದೆ ರಿಟರ್ನ್ ಮಾಡ್ಬೋದು, ಇಷ್ಟು ಗ್ಯಾರಂಟಿ ಐಟಮ್ ಇದೆ.
Okay sir. Collection
next ಇರೋದು Dola premium quality Dola silk.
ಹ್ಞೂ ಹ್ಞೂ
Dola silk with lace ಇದೆ. ಮುಂಚೆ ಬರ್ತಾ ಇರೋದು ಪ್ಲೈನ್ ಕ್ವಾಲಿಟಿ, ಈಗ ಬರ್ತಾ ಇರೋದು ವಿಚ್ ರಿಚ್ ಬಾರ್ಡರ್.
ಓಕೆ.
ಇದರಲ್ಲಿ ಫೋರ್ ಕಲರ್ಸೇ ಬರೋದು only, only four colours.
ಹ್ಞೂ ಇದು ಬಾರ್ಡರ್ ರಿಚ್ ಆಗಿದೆ. ಹ್ಞೂ okay.
Contrast blouse, contrast pallu ಇರುತ್ತೆ. ಇದು ನೋಡಿ, ಇದು ಸಿಂಗಲ್ ಡಿಸೈನ್. ಇದು single twenty piece hundred piece ಬೇಕಂದ್ರೆ ರೆಡಿ ಮಾಡಿ ಕೊಡ್ತೀವಿ.
ಹ್ಞೂ ಓಕೆ
ಯೂನಿಫಾರ್ಮ್ಗೆ ಬೇಕಾ, ಯಾರು ಕೊಡೋರ್ಗೆ ಒಂದೇ ಹತ್ರ ಬೇಕಾ, ಸಂಘಕ್ಕೆ ಬೇಕಾ ಅಂದರೆ ರೆಡಿ ಮಾಡಿ ನಾವು ಕೊಡ್ತೀವಿ.
ಓಕೆ ಸೊ ಇದರಲ್ಲಿ ಇವಾಗ ತೋರಿಸ್ತಾ ಇರೋ ಪ್ಯಾಟರ್ನ್ಸಲ್ಲಿ ಯೂನಿಫಾರ್ಮ್ ಬೇಕಾದರೂ ಸಿಗುತ್ತೆ.
ಎಸ್, ತುಂಬ ಚೆನ್ನಾಗಿದೆ.
ಸೊ ಪ್ರಿಂಟ್ ಕೂಡ ಫ್ಲೋರಲ್ ಡಿಸೈನ್ಸ್ ಇದೆ, ಎಲ್ಲ ಟೈಪ್ ಆಫ್ ಡಿಸೈನ್ಸು ಅವೈಲೇಬಲ್ ಇದೆ.
ಇದು ನೋಡಿ, ಓನ್ಲಿ four ಕಲರ್ಸೇ ಬರೋದು.
Only four colours. Price range
Range ಆಗಿದೆ five fifty rupees.
okay sir.
Next ಇರೋದು ಕಾಶ್ಮೀರಿ ಸಿಲ್ಕ್.
ಹ್ಞೂ ಓಕೆ.
ಇದು ಆರಿ ವರ್ಕ್ ಇರೋದು. ಏನಿದೆ ಆರಿ ವರ್ಕ್, ಸೀಕ್ವೆನ್ಸ್ ಅಂತ ಇಲ್ಲ, ಆರಿ ವರ್ಕ್.
ಹ್ಞೂ
ಸೀಕ್ವೆನ್ಸ್ ಅಂದ್ರೆ ಒಂಥರ ಡಿಪ್, ಇದು ಆರಿ ವರ್ಕ್ ಕೊಟ್ಟಿರೋದು.
ಹೌದು.
ವಿತ್ ಕೆಳಗಡೆ ಬೆಂಟೆಕ್ಸ್ ಬಾರ್ಡರ್ ಇದೆ.
ಹ್ಞೂ ತುಂಬ ಸಾಫ್ಟ್ ಫೀಲ್ ಇದೆ.
ತುಂಬಾ ಚೆನ್ನಾಗಿದೆ ಐಟಮ್.
ಸೊ ಫ್ಯಾಬ್ರಿಕ್ಕು ಕಾಟನ್ ಫೀಲಲ್ಲಿ ಬರುತ್ತೆ with Kalamkari border.
Full all over ಬರುತ್ತೆ ನೋಡಿ.
ಸೊ ತುಂಬ ಚೆನ್ನಾಗಿದೆ.
ಇದು ಕಾಂಟ್ರಾಸ್ಟ್ ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಪಲ್ಲವ್ ಬರುತ್ತೆ, ವಿತ್ ಕುಚ್ ಇರುತ್ತೆ.
ಓಕೆ, ಸ್ವಲ್ಪ ಅಫಿಷಿಯಲ್ ಲುಕ್ ಆಗಿರುತ್ತೆ ಈ ಪ್ಯಾಟರ್ನ್ಸ್ ಎಲ್ಲ.
ಇದರಲ್ಲಿ ಇದರಲ್ಲಿ seven to eight colour ಬರುತ್ತೆ.
Range
ಇದರಲ್ಲಿ
ಪ್ರೈಸ್ ರೇಂಜು
ರೇಂಜ್ ಆಗಿದೆ ಅದು thousand hundred rupees, thousand hundred rupees only.
thousand hundred rupees. Okay.
Best price ಇದೆ. Thousand eight hundred rupees retail price ಇರೋದು.
ಹ್ಞೂ
ನನಗೆ ಉಗಾದಿ ಆಫರ್ ಅಂತ ಆ ರೇಟ್ಗೆ ಕೊಡ್ತಾ ಇರೋದು.
ಓಕೆ.
ಗ್ರೀನ್ ಕಲರ್ ಇದೆ,
ಸೊ ತುಂಬ ಚೆನ್ನಾಗಿದೆ, beautiful colours, single pattern single ಡಿಸೈನಾ?
ಮೆಂತ್ಯ colours, S,
okay.
Rama colour,
so ಹೆವಿನೂ ಇಲ್ಲ, ಅಷ್ಟು ಲೈಟ್ Patterns ಇಲ್ಲ.
official item.
So official combinations with cotton pattern combinations ಕೂಡ ತುಂಬ ಚೆನ್ನಾಗಿದೆ.
Pink ಇದೆ.
ಮತ್ತು ವಿತ್ ವಾಷಬಲ್ ಐಟಮ್ ಅಲ್ಲ?
ವಾಷಬಲ್ ವಾಷಬಲ್ ಹೋಮ್ ವಾಶ್ ಮಾಡ್ಬೋದು, no dry clean, home wash.
okay. ಹ್ಞೂ ನೋಡಿ ಕಲರ್ಸ್ ಕೂಡ ಈ ಥರ ಬರುತ್ತೆ.
ನೋಡಿ ಬ್ಲ್ಯಾಕ್ ತುಂಬ ಚೆನ್ನಾಗಿ. ಇದು ನೋಡಿ, ಇದು ಒಂದು ಓಪನ್ ಮಾಡಿ ತೋರಿಸ್ತೀನಿ ಒಂದು ಪೀಸು.
ಹ್ಞೂ ಬ್ಲ್ಯಾಕು ಚೆನ್ನಾಗಿದೆ.
ನೋಡಿ
ಹ್ಞೂ ಬ್ಯೂಟಿಫುಲ್ ಸರ್.
ನೋಡಿ ಪಲ್ಲು,
ಇದೆಲ್ಲ ಉಟ್ರೇನೆ ನಿಮಗೆ ಲುಕ್ ಚೆನ್ನಾಗಿ ಕಾಣುತ್ತೆ.
ಪಲ್ಲು ಕೂಡ ಚೆನ್ನಾಗಿದೆ.
ಹ್ಞೂ
ಬೇಕಂದ್ರೆ ವೇರ್ ಮಾಡಿ ತೋರಿಸ್ತೀವಿ ಆಮೇಲೆ. ತುಂಬ ಚೆನ್ನಾಗಿದೆ, ಏಕ್ದಮ್ ಸಿಂಪಲ್ ಆಗಿ ಸೂಪರ್ ವೇರ್ ಮಾಡ್ಬೋದು.
ಓಕೆ.
ನೋಡಿ, ಒಂದು ಸ್ಯಾಂಪಲ್ ಮಾತ್ರ ತೋರಿಸ್ತೀವಿ.
ಹ್ಞೂ ಓಕೆ. ಸೊ ಈಸಿಯಾಗೆ ವೇರ್ ಮಾಡ್ಬೋದು.
ಟೂ ಮಿನಿಟ್ ಕೂಡ ಆಗಲ್ಲ ವೇರ್ ಮಾಡೋಕೆ, ಈಸಿಯಾಗಿ ವೇರ್ ಮಾಡ್ಬೋದು.
ಫಿಲ್ಟು ಪ್ರಾಪರಾಗಿ ಕೂರುತ್ತೆ. Just thousand hundred rupees. ಮತ್ತು ಸಾಫ್ಟ್ ಇದೆ, ಅಫಿಷಿಯಲ್ ಕಲರ್ ಕಾಂಬಿನೇಷನ್ಸ್ ಇದೆಲ್ಲ ಕೂಡ. Single pattern single design. In case ಯಾರಿಗಾದ್ರೂ wholesale ಬೇಕಾದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಇನ್ನೂ ಸ್ವಲ್ಪ ಲೈಟ್ ಡಿಸ್ಕೌಂಟ್ ಇರುತ್ತೆ.
ನೋಡಿ, ಈಸಿಯಾಗೆಲ್ಲ ವೇರ್ ಮಾಡ್ಬೋದು.
ಸೊ ವಾವ್.
ಫೀಲ್ ಎಲ್ಲ ಏಕ್ದಮ್ ನೀಟಾಗಿ ಕೂರೋದು ನೋಡಿ. ನಾನು ಸುಮ್ಮನೆ ಡೆಮೋ ತೋರಿಸ್ತೀನಿ.
ಹ್ಞೂ ತುಂಬ ಚೆನ್ನಾಗಿದೆ.
ರಿಯಲ್ಗೆ ಬ್ಲೌಸ್ ಪೀಸ್ ಆದಮೇಲೆ ನೀವು ಉಟ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ item.
ಸೊ ನೀವು ನೋಡಿ, Wow, ತುಂಬ ಚೆನ್ನಾಗಿದೆ ನೋಡಿ.
Simple and sober
ಬ್ಯೂಟಿಫುಲ್ ಪ್ಯಾಟರ್ನು, ಪಲ್ಲು ಕೂಡ ತುಂಬ ಚೆನ್ನಾಗಿದೆ.
ಮಸ್ತಾಗೆ ಇರುತ್ತೆ,
ಇನ್ನು ಪ್ರಾಪರಾಗಿ ಉಟ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಇನ್ನೂ ಚೆನ್ನಾಗಿರೋದು. ಸುಮ್ಮನೆ ನಾನು ಡೆಮೋ ತಂದು ತೋರಿಸ್ತಿರೋದು. ಈಗ ಪೀಲ್ ಎಲ್ಲ ಕೂರುತ್ತೆ ಅಂತ, ಇದು ಕಾಟನ್ ಅಂತ ಹೇಳ್ತಾರಲ್ಲ ಜನ, ಅದು ಪೀಲ್ ಕೂರಲ್ಲ ಅಂತ ಹೇಳ್ತಾರೆ ಕೆಲವರು.
ಹ್ಞೂ ಹೌದೌದು
ಇದೇ ಸ್ಯಾಂಪಲ್ ತೋರಿಸಿರೋದು ನೋಡಿ, ತುಂಬ ಚೆನ್ನಾಗಿದೆ.
ಹೌದು, ಚೆನ್ನಾಗಿದೆ. ಸರ್
ನೆಕ್ಸ್ಟ್ ಇರೋದು ಜಾರ್ಜೆಟ್ ಅಂತ, synthetic printed georgette with brocade blouse with ಇದು ಬೆಂಟೆಕ್ಸ್, ಇದೇನು ಹೇಳೋದು ಬ್ರೊಕೆಟ್, ಇದು ಪಲ್ ಬಾರ್ಡರ್ ಇರೋದು ಬ್ರೊಕೆಟ್
ಹ್ಞೂ synthetic printed georgette. Okay, ಇದು ಬ್ರೊಕೆಟ್ ಬರುತ್ತೆ ಒಂದು ಸರಿ ಜರಿ ಲುಕ್ ಬೇಸಲ್ಲಿ ವಿತ್ ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ, ರೆಗ್ಯುಲರ್ ಪ್ಯಾಟರ್ನ್ ಅಲ್ಲ.
ನೋಡಿ, ತುಂಬ ಚೆನ್ನಾಗಿದೆ
ಆ್ಯಂಡ್ ಕಂಪ್ಲೀಟ್ಲಿ ಸ್ಯಾರಿ ಎಲ್ಲ ಕೂಡ ಡಿಜಿಟಲ್ ಪ್ರಿಂಟೆಡ್ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಕಾಂಬಿನೇಷನ್ಸ್ ಫಸ್ಟ್ ಕ್ಲಾಸ್ ಇದೆ. ಇದೆಲ್ಲ ಸಿಂಗಲ್ ಸಿಂಗಲ್ ಮ್ಯಾಚಿಂಗ್ ಬರುತ್ತಲ್ಲ.
ನೋಡಿ. ಸಿಂಗಲ್ ಮ್ಯಾಚಿಂಗ್ ಬರೋದು ಮ್ಯಾಮ್.
ರೇಂಜ್ ಸರ್ ಇದು?
ರೇಂಜ್ ಆಗಿದೆ seven fifty rupees. ತುಂಬ ಚೆನ್ನಾಗಿ ಅದೇ
Wow, seven fifty rupees. ತುಂಬ ಚೆನ್ನಾಗಿದೆ. ಮೇನ್ ಇದಕ್ಕೆ ಹೈಲೈಟೆಡ್ ಏನಂದರೆ ಬಾರ್ಡರ್ ತುಂಬ ಹೈಲೈಟ್ ಆಗಿ ಕೊಟ್ಟಿದ್ದಾರೆ. ಪರ್ಪಲ್ ಕೂಡ ಚೆನ್ನಾಗಿದೆ ನೋಡಿ.
ಹ್ಞೂ ಚೆನ್ನಾಗಿತ್ತು ನೋಡಿ.
Seven fifty ರುಪೀಸಾ?
Seven fifty rupees only, seven fifty rupees. ಅದು ವಿಶಾಲ್ ವಿಪುಲ್ ಬರೋದು, ಆ ಬ್ರ್ಯಾಂಡೆಡ್ ಐಟಮ್ ಇರೋದು, ಸಿಂಗಲ್ ಪ್ಯಾಟರ್ನ್.
ಹ್ಞೂ ಸಿಂಗಲ್ ಪ್ಯಾಟರ್ನಾ?
ಇದು ಫ್ಲವರ್ಸ್ ಮಾತ್ರ ಚೇಂಜ್ ಇರೋದು, ಹತ್ತು ಕ್ಯಾಟ್ಲಾಗ್ ಇರೋದು.
ಹ್ಞೂ ಓಕೆ.
ಅದು ಒಂದು ಕ್ಯಾಟ್ಲಾಗಲ್ಲಿ ಒಂದೊಂದು ಥರ ಡಿಸೈನ್ಸ್ ಇರುತ್ತೆ. ಮೆಟೀರಿಯಲ್ ಮಾತ್ರ ನಿಮ್ಗೆ ಸೇಮ್ ಬರುತ್ತೆ, ಡಿಸೈನ್ಸ್ ಮಾತ್ರ ಚೇಂಜ್ ಇರುತ್ತೆ ನೋಡಿ.
ಹ್ಞೂ ಬ್ಲೌಸ್ ಎಲ್ಲ ಸೇಮ್ ಬರುತ್ತಲ್ಲ, ಬಾರ್ಡರ್ ಏನು ಕಲರ್ ಇದೋ ಅದೇ ಕಾಂಬಿನೇಷನಲ್ಲಿ ಬ್ಲೌಸ್ ಬರುತ್ತೆ.
ಆ ಕಲರ್ ಕಾಂಟ್ರಾಸ್ಟ್ ಇರುತ್ತೆ ನೋಡಿ.
Okay
ನೋಡಿ ಇಷ್ಟು ಕಲರ್ ಇದೆ.
okay, seven fifty rupees.
Next ಇರೋದು ಫ್ಯಾನ್ಸಿ ಕ್ರೆಕಲ್ ಸಿಲ್ಕ್ ಅಂತ, soft
Crackle silk. So ಇವತ್ತು ತೋರಿಸಿರೋದೆಲ್ಲ ಕೂಡ ತುಂಬ ಯುನೀಕ್ ಆಗಿದೆ, ರೆಗ್ಯುಲರ್ ಪ್ಯಾಟರ್ನ್ ಯಾವುದೂ ಇಲ್ಲ, ಮತ್ತು ಡಿಫ್ರೆಂಟ್ ಆಗಿದೆ ಎಲ್ಲ ಕೂಡ ಯುನೀಕ್ ಪ್ಯಾಟರ್ನ್ಸ್.
ಫ್ಯಾನ್ಸಿ ಎಲ್ಲ ಯುನೀಕ್ ಐಟಮ್ ಇರೋದು, ಡಿಫ್ರೆಂಟ್ ಐಟಮ್ ಇರೋದು ನೋಡಿ. ನೋಡಿ ಫುಲ್ ಓಪನ್ ಮಾಡ್ತೀನಿ ಸ್ಯಾರೀಸ್
ತುಂಬ ಸಾಫ್ಟ್ ಇದೆ ಅಲ್ಲ ಫ್ಯಾಬ್ರಿಕ್ಕು. ಹ್ಞೂ ವಿತ್ ಟ್ರಯಾಂಗಲ್ ಶೇಪಲ್ಲಿ ಪಲ್ಲು ಬಂದಿದೆ ನೋಡಿ, ಚೆನ್ನಾಗಿದೆ.
ನೋಡಿ.
ರೇಂಜ್ ಸರ್ ಇದು?
ನೋಡಿ ಐಟಮ್
ಹ್ಞೂ ರಫ್ ಆ್ಯಂಡ್ ಟಫ್ಗೆ ಚೆನ್ನಾಗಿರುತ್ತೆ ಡೈಲಿ ವೇರ್ಗೆಲ್ಲ.
ಅದು ಹದಿನಾರು ಗಣ
ಇದು ಬ್ಲೌಸ್ ಕೂಡ ನೋಡಿ ಜಾಮೆಟ್ರಿಕಲ್ ಡಿಸೈನ್ ಕೊಟ್ಟಿದ್ದಾರೆ, ಟ್ರಯಾಂಗಲ್ ಪ್ಯಾಟರ್ನಲ್ಲಿ ಪ್ರಿಂಟು.
ತುಂಬ ಚೆನ್ನಾಗಿದೆ ನೋಡಿ. ಇದು ಬ್ಲೌಸ್, ಬ್ಲೌಸ್ ಕೂಡ ಫುಲ್ ಪಕ್ಕ ಇದೆ.
ಓಕೆ. ಹ್ಞೂ ಇದರಲ್ಲಿ ನಿಮಗೆ ಕಲರ್ ಕಾಂಬಿನೇಷನ್ಸ್ ಅವೈಲಬಲ್ ಇದೆ, ಏಯ್ಟ್ ಕಲರ್ ಕಾಂಬಿನೇಷನ್ಸು.
ನೋಡಿ ಎಂಟು ಕಲರ್ಸ್ ಇದೆ
ವಾವ್, ತುಂಬ ಚೆನ್ನಾಗಿದೆ.
ನೋಡಿ. ಕಲರ್ಸ್
ಹ್ಞೂ ಸೊ ಪಿಂಕ್ ಇದೆ ಮತ್ತು ಪರ್ಪಲ್ ಕಲರ್ ಕೂಡ ಇದೆ ನೋಡಿ, most trending colour purple colour.
ಪರ್ಪಲ್ ಇದೆ, Yellow ಇದೆ,
ಹ್ಞೂ ಯೆಲ್ಲೋ ವಿತ್ ವೈಟ್ ಕಾಂಬಿನೇಷನು ಚೆನ್ನಾಗಿದೆ. ಇದೆಲ್ಲ ಉಟ್ರೇ ನಿಮಗೆ ಲುಕ್ ಚೆನ್ನಾಗಿ ಕಾಣುತ್ತೆ.
ಚಟ್ನಿ ಗ್ರೀನ್ ಇದೆ,
ಹ್ಞೂ ಚಟ್ನಿ ಗ್ರೀನ್ ಇದೆ, ಸಾಂಬಾರ್ ಕಲರ್ ಇದೆ, ಎಲ್ಲ ಕಲರ್ಸು ಅವೈಲಬಲ್ ಇದೆ.
ಸಾಂಬಾರ್ ಕಲರ್ ಇದೆ. ಎಲ್ಲ ಕಲರ್ ರೆಡಿ ಮಾಡಿರೋದಾಗ ಉಗಾದಿ ಆಫರ್ಗೆ ನೋಡಿ.
ಹ್ಞೂ ಬ್ಲೂ ಕಲರ್ ಕೂಡ ಚೆನ್ನಾಗಿದೆ.
ಬ್ಲೂ
ಸೊ ಸಿಂಗಲ್ ಪೀಸು ಕೊರಿಯರ್ ಇದೆ ಫ್ರೆಂಡ್ಸ್. ವಿಡಿಯೋ ನೋಡಿದ ತಕ್ಷಣ ರೆಸ್ಪಾಂಡ್ ಮಾಡಿ.
ಕೊರಿಯರ್
ಕಲರ್ಸ್ Combination ಕೂಡ ನೋಡಿ ತುಂಬ ಚೆನ್ನಾಗಿದೆ, beautiful colour combination.
ನೋಡಿ, ಒಂದು red colour.
Range sir?
Ten six fifty rupees only. Percent five percent G S T ಇರೋದು, ಕೊರಿಯರ್ ಚಾರ್ಜ್.
Okay.
Sir
next ಇರೋದು premium viscose georgette. Viscose georgette Banarasi item ಇದು ಅಲ್ಲ, ಫುಲ್ Banarasi item ಇರೋದು.
Premium viscose georgette. Okay. ಹ್ಞೂ ಹ್ಞೂ ವಾವ್, ಪಿಂಕ್ಗೆ ಪರ್ಪಲ್ ಬ್ಲೌಸ್ ಬರುತ್ತೆ.
ಫುಲ್ ಗ್ರ್ಯಾಂಡ್ ಬ್ಲೌಸ್ ಇದೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ ನೋಡಿ. ಫುಲ್ ಹೋಮ್ ವಾಶ್ ಐಟಮ್, ತುಂಬ ಚೆನ್ನಾಗಿದೆ ನೋಡಿ ಐಟಮ್. ಇದರಲ್ಲಿ ಹೋಮ್ ವಾಶ್ ಇರೋದು
ಹೋಮ್ ವಾಶಾ ಸರ್ ಇದು? ಓಕೆ. ಮತ್ತು ಇನ್ಬಿಲ್ಟ್ ಆಗಿ ನಿಮಗೆ ಎಂಬೋಸ್ ಡಿಸೈನ್ ಕೊಟ್ಟಿದ್ದಾರೆ ಸ್ಯಾರಿನಲ್ಲಿ, ಮತ್ತು ಝರಿ ಪ್ಯಾಟರ್ನ್ ಕೂಡ ಕೊಟ್ಟಿದ್ದಾರೆ.
ನೋಡಿ.
ಸೊ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಇದೆ, party wear collections.
ಫುಲ್ ಸ್ಯಾರೀಸ್
Price range
range ಆಗುತ್ತೆ one thousand seven hundred ninety five rupees, ಸಾವಿರ ಏಳ್ನೂರ ತೊಂಬತ್ತೈದು ರೂಪಾಯಿ.
okay. ಹ್ಞೂ ಕಾಂಬಿನೇಷನ್ಸ್ ತುಂಬ ಚೆನ್ನಾಗಿದೆ.
ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಐಟಮ್.
ಇದರಲ್ಲಿ ಡಿಫ್ರೆಂಟ್ ಪೇಸ್ಟಲ್ ಕಲರ್ಸ್ ಇದೆ ನೋಡಿ.
ಪೇಸ್ಟಲ್ ಇದೆ, ಡಾರ್ಕ್ ಕಲರ್ ಇದೆ. ಇದು ಒಂದು ಗ್ರೀನ್, ಇದು ಒಂದು ಬ್ಲ್ಯಾಕ್ ಆ್ಯಂಡ್ ರೆಡ್ ಬರುತ್ತೆ.
ಹ್ಞೂ ಓಕೆ. ಸೊ ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ, ಬ್ಲ್ಯಾಕ್ ವಿತ್ ರೆಡ್ ಕಾಂಬಿನೇಷನು.
ಬ್ಲೌಸ್ ಎಲ್ಲ ಕಾಂಟ್ರಾಸ್ಟ್ ಇರುತ್ತೆ. ಆಮೇಲೆ ನೋಡಿ ಕ್ರೀಮ್ ಆ್ಯಂಡ್ ಪಿಂಕ್ ಬರೋದು
ಹ್ಞೂ ಮತ್ತು ಪ್ರಾಪರಾಗಿ ಕೂರುತ್ತೆ ಫಿಲ್ಟ್ ಎಲ್ಲ ಕೂಡ. ನೀವು ಫುಲ್ ಸೆಟ್ ಮಾಡಿ ವೇರ್ ಮಾಡ್ಬೋದು. ರಫ್ ಆ್ಯಂಡ್ ಟಫ್ಗೆನೂ ಚೆನ್ನಾಗಿರುತ್ತೆ. ಎಲ್ಲಾದರೂ ಪಾರ್ಟಿ ಹೋಗಬೇಕು, ಸ್ವಲ್ಪ ಈಸಿಯಾಗೆ ವೇರ್ ಮಾಡಬೇಕಾದ್ರೆ ಈ ಪ್ಯಾಟರ್ನ್ಸ್ ಎಲ್ಲ ನಿಮಗೆ ತುಂಬ ಚೆನ್ನಾಗಿರುತ್ತೆ.
ನೋಡಿ. ಇದು ಈರುಳ್ಳಿ ಸಿಪ್ಪೆ ಕಲರ್, ಒಂದು ಪ್ಯಾರೋಟ್, ಲೈಟ್ ಪ್ಯಾರೋಟ್ ಗ್ರೀನ್ ನೋಡಿ.
ಹ್ಞೂ ಹ್ಞೂ ಪ್ಯಾರೆಟ್ ಗ್ರೀನ್ ಕೂಡ ಇದೆ ನೋಡಿ.
ಇದು ಹೆವಿ ಚಟ್ನಿ ಅಂತ ಹೇಳ್ಬೋದು
ಹ್ಞೂ
ನೋಡಿ. ಒಂದು ಮೆಂತ್ಯ ಕಲರ್, ಮೆಂತ್ಯದಿಂದ ಬಾಟ್ಲಿ ಗ್ರೀನ್ ಬ್ಲೌಸ್ ಬರುತ್ತೆ.
ಹ್ಞೂ ಮಸ್ಟರ್ಡ್ ಕಲರ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್.
ವೈನ್ಗೆ ಬಾಟ್ಲಿ ಗ್ರೀನ್ ಇದೆ
ಓಕೆ.
ನೋಡಿ. ಇದೊಂದು ರೆಡ್, ರೆಡ್ಗೆ ಬಾಟ್ಲಿ ಗ್ರೀನ್ ಇರೋದು
ಹ್ಞೂ
ನೋಡಿ. ಡಾರ್ಕ್ ಚಟ್ನಿ ಗ್ರೀನ್ ನೋಡಿ.
ಓಕೆ.
ಇದು ಪಿಂಕ್ ಬ್ಲೌಸ್ ಬರುತ್ತೆ.
ಸೊ ಇದರಲ್ಲಿ ಕಲರ್ಸ್ ಕೂಡ ಜಾಸ್ತಿ ಇದೆಲ್ಲ, Twelve colours.
ಹನ್ನೆರಡು ಕಲರ್ ಇರೋದು. ಒಂದು ಅಂದರೆ ಹೆವಿ ಐಟಮ್ ಎಲ್ಲ ಪೂರ್ತಿ. ಈಗ ಈ ವಿಡಿಯೋನ ನಾನು ತೋರಿಸಿರೋದು ಎಲ್ಲ ಒಂದೂವರೆ ಮೇಲೆ ಅಂತ ಸ್ಟಾರ್ಟಿಂಗ್ ಆ ಥರ ನೋಡಿ.
ಹ್ಞೂ ಓಕೆ.
ಇದು ಒಂದು ಕಲರ್ಸ್ ಇದೆ, ತುಂಬ ಚೆನ್ನಾಗಿ. ಪರ್ಪಲ್ ಅಂದರೆ ತುಂಬ ಸೇಲ್ ಡಿಮಾಂಡ್ ಇದೆ ನೋಡಿ. ಒಂದು ಕಲರ್ ಓಪನ್ ಮಾಡ್ತೀನಿ.
ಹ್ಞೂ ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಪಲ್ಲು ತೋರಿಸಿ ಪ್ರಾಪರಾಗಿ.
ಪಲ್ಲು ನೋಡಿ, ಇದು ಫುಲ್ ಪಲ್ಲು
ಪಲ್ಲು ನೋಡಿ ತುಂಬ ಗ್ರ್ಯಾಂಡ್ ಇದೆ. ಮತ್ತು ನಿಮಗೆ ಲೈಟ್ ವೆಯ್ಟ್ ಇರುತ್ತೆ sari. Complete designer party wear collection, beautiful colour combination.
ನೋಡಿ. ಬ್ಲೌಸ್ ನೋಡಿ, blouse ಕೂಡ ಫುಲ್ Size ಇದೆ ನೋಡಿ. ಇದು ಬ್ಲೌಸ್ ಕಾಂಟ್ರಾಸ್ಟ್.
Okay, ಇದು ಬ್ಲೌಸ್ ಬರುತ್ತೆ ಪಿಂಕ್ ಕಲರ್ ಕಾಂಬಿನೇಷನ್ಸಲ್ಲಿ, ಒಂಥರ ಕ್ರಶ್ ಫೀಲಲ್ಲಿ ಇರುತ್ತೆ ನಿಮಗೆ. ಓಕೆ. ಕಲೆಕ್ಷನ್ಸ್
ನೆಕ್ಸ್ಟ್ ಇರೋದು ಥೌಸಂಡ್ ಬೂಟಿ ವಿಸ್ಕೋಸ್ ಜಾರ್ಜೆಟ್ ಅಂತ ಹೇಳೋದು, ಲೈಟ್ ವೇಟ್, ತುಂಬ ಚೆನ್ನಾಗಿದೆ ಐಟಮ್ ನೋಡಿ.
ಓಕೆ. ಹ್ಞೂ ಸೊ ಕಂಪ್ಲೀಟ್ ಸ್ಯಾರಿ ವಿಸ್ಕೋಸ್ ಝರಿ ಬಂದಿದೆಲ್ಲ.
ವಿಸ್ಕೋಸ್ ಜರಿ ಇದೆ, ಫುಲ್ ವಿಸ್ಕೋಸ್ ಜರಿ ಇದೆ, ಲೈಟ್ ವೇಟ್, ಪ್ಯೂರ್ ಇದಲ್ಲ, ಲೋಕಲ್ ಇಲ್ಲ, ಪ್ಯೂರ್ ಇದೆ ನೋಡಿ.
ವಾವ್, ತುಂಬ ಚೆನ್ನಾಗಿದೆ.
ಇದು ಪಲ್ಲು ಇರೋದು, ಫುಲ್ ಸ್ಯಾರೀಸ್ ಬುಟ್ಟಿ ಇದೆ ನೋಡಿ, ಬುಟ್ಟಿ ವಿತ್ ಜರಿ ಇದೆ.
ಹ್ಞೂ ಓಕೆ. ಕಂಪ್ಲೀಟ್ ಸ್ಯಾರಿ ಬುಟ್ಟ ಬಂದಿದೆ ಮತ್ತು ಝರಿನೂ ಕೊಟ್ಟಿದ್ದಾರೆ. ವಿತ್ ಕಾಂಟ್ರಾಸ್ಟ್ ಕಾಂಬಿನೇಷನಲ್ಲಿ ಬ್ಲೌಸ್ ಬರುತ್ತೆ. Range sir?
ಇದು ನೋಡಿ ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
ಪ್ರೈಸು?
ಪ್ರೈಸ್ ಇದು ಆಗಿದೆ ಎರಡು ಸಾವಿರ ನೂರ ಐವತ್ತು, ಎರಡು ಸಾವಿರ ನೂರ ಐವತ್ತು wholesale Price.
Okay, two thousand one fifty rupees.
ತುಂಬ ಚೆನ್ನಾಗಿದೆ ಐಟಮ್. ರಿಟೇಲ್ ಅದು ತ್ರೀ ತೌಸಂಡ್ ಫೈವ್ ಮೇಲೆ ರೇಟ್ ಇದೆ.
ಓಕೆ.
ಇದರಲ್ಲಿ ನೋಡಿ ಕಲರ್ಸ್ ಇದೆ,
ಹ್ಞೂ ಸೊ ಇದು ವಾಷಬಲ್ ಐಟಮೇ, ಮನೆ ವಾಶ್ ಮಾಡ್ಬೋದು ಮನೆಯಲ್ಲಿ.
ವಾಷಬಲ್ ಐಟಮ್ ಇರೋದು ನೋಡಿ. ಯೆಲ್ಲೋ ಕಲರ್ಸ್ ಇದೆ.
ಹ್ಞೂ
ಇಲ್ಲೆಲ್ಲ ಕಾಂಟ್ರಾಸ್ಟ್ ಬ್ಲೌಸೇ ಇರೋದು. ಒಂದು ಬ್ಲ್ಯಾಕ್ ಇದೆ ನೋಡಿ.
ಓಕೆ, ಎಲ್ಲದಕ್ಕೂ ಕಾಂಟ್ರಾಸ್ಟು ಸೆಲ್ಫ್ ಕಾಂಬಿನೇಷನಲ್ಲಿ ಸ್ಯಾರಿ ಬರುತ್ತಾ ವಿತ್ ಝರಿ ಪ್ಯಾಟರ್ನ್ ಅಲ್ಲ.
ನೋಡಿ ನೋಡಿ ವಿತ್ ಜರಿ, ಎಲ್ಲ ವಿತ್ ಜರಿ ಜಕಾರ್ಡ್ ಬ್ಲೌಸ್ ಇದೆ.
ಹ್ಞೂ
ಬ್ಲೌಸಲ್ಲೆಲ್ಲ ಫುಲ್ ಆ್ಯನಿಮಲ್ಸ್ ಡಿಸೈನ್ಸ್ ಇದೆ.
ಓಕೆ, ವಿತ್ ಕಾಂಟ್ರಾಸ್ಟ್ ಬಾರ್ಡರ್ ಬರುತ್ತಲ್ಲ.
ಎಲಿಫೆಂಟ್ ನೋಡಿ ಕಾಂಟ್ರಾಸ್ಟ್
ವಾವ್, ತುಂಬ ಚೆನ್ನಾಗಿದೆ, ಯುನೀಕ್ ಡಿಸೈನ್ಸು.
ನೋಡಿ.
ಇದರಲ್ಲಿ ರೆಡ್, ಸಾರಿ ಉಲ್ಟಾ ಆಗಿತ್ತು ನೋಡಿ, ಈ ಟೈಪ್.
ಹ್ಞೂ ತುಂಬ ಚೆನ್ನಾಗಿದೆ. ಕಲರ್ಸ್ ಕೂಡ ಡಿಫ್ರೆಂಟ್ ಇದೆ ನೋಡಿ, ಕಾಮನ್ ಕಲರ್ಸ್ ಯಾವುದೂ ಇಲ್ಲ.
ಹನ್ನೆರಡು ಕಲರ್ ಬರುತ್ತೆ ಮೇಡಮ್, ಹನ್ನೆರಡು ಕಲರ್, ಓನ್ಲಿ ಪೇಸ್ಟಲ್ ಡಾರ್ಕ್ ಎಲ್ಲ ಕಲರ್ ಇದೆ ಇದರಲ್ಲಿ ನೋಡಿ.
ಹ್ಞೂ two thousand one fifty rupees.
one fifty Rupees. ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಫುಲ್ ಪರ್ಪಲ್ colours
Wow, purple ಕೂಡ ತುಂಬ ಚೆನ್ನಾಗಿದೆ, ಪಿಂಕ್ ಚೆನ್ನಾಗಿದೆ, ಗ್ರೀನು ಚೆನ್ನಾಗಿದೆ, ಎಲ್ಲ ಕೂಡ ಯುನೀಕ್ ಡಿಸೈನರ್ ಸ್ಯಾರೀಸ್.
ತುಂಬ ಚೆನ್ನಾಗಿದೆ ಕಲರ್ಸ್. ಹ್ಞೂ ಯಾವ ಬ್ಲೌಸ್ ಇದೆ ಅಂತ
ಹ್ಞೂ ವಾವ್,
ಹ್ಞೂ
ಹ್ಞೂ ಹೆವಿ ಬ್ಲೌಸ್ ಅಲ್ಲ.
ಹೆವಿ ಬ್ಲೌಸ್ ಇದೆ.
ಓಕೆ, ಕಲೆಕ್ಷನ್ಸಾ
ನೆಕ್ಸ್ಟ್ ಇರೋದು crepe silk, crepe silk lines border ಇರೋದು, ಚೆನ್ನಾಗಿದೆ ನೋಡಿ, ಫುಲ್ ಸಾಫ್ಟ್
crepe silk. ಹ್ಞೂ ತುಂಬ ಸಾಫ್ಟ್ ಇದೆ ಫ್ಯಾಬ್ರಿಕ್ಕು. ಹ್ಞೂ ಇದೆಲ್ಲನೂ ಡಿಫ್ರೆಂಟ್ ಆ್ಯಂಡ್ ದೊಡ್ಡ ದೊಡ್ಡ ಮಾಲಲ್ಲೆಲ್ಲ ಸಿಗೋ ಥರ ಕಲೆಕ್ಷನ್ಸು. ಸೊ ಟ್ರೆಂಡಿ ಟ್ರೆಂಡಿಯಾಗೂ ಇರುತ್ತೆ ಮತ್ತು ನಿಮಗೆ ವೇರ್ ಮಾಡೋಕ್ಕೂ ಕನ್ವೀನಿಯೆಂಟ್ ಇರುತ್ತೆ. ಓಕೆ, ಪಲ್ಲು ಚಿಕ್ಕ ಪಲ್ಲು ಕೊಟ್ಟಿದ್ದಾರೆ, ಬ್ಲೌಸು ಹೆವಿ ಕೊಟ್ಟಿದ್ದಾರೆ ಆ್ಯಂಡ್ ಸೆಲ್ಫ್ ಲುಕ್ಕಲ್ಲಿ ಬರುತ್ತೆ ಬ್ಲೌಸು.
ನೋಡಿ. ಇದರಲ್ಲಿ ಕಲರ್ಸ್ ಯೆಲ್ಲೋ ಬರುತ್ತೆ, ನಂತರ ಇದು ನೋಡಿ ಗ್ರೀನ್ ಇಲ್ಲ ಬ್ಲೂ ಇಲ್ಲ, ಆ ಥರ ಡಿಫ್ರೆಂಟ್ ಕಲರ್ಸ್.
ಹ್ಞೂ ಎಲ್ಲ ಸೆಲೆಬ್ರಿಟಿ ಟೇಸ್ಟಲ್ಲಿ ಬರುತ್ತಲ್ಲ ಇದೆಲ್ಲ.
ಎಸ್ ನೋಡಿ ಇದೊಂದು
ಹ್ಞೂ Range sir
range ಆಗಿದೆ thousand three hundred ninety five rupees.
thousand three ninety five. Border ತುಂಬ ಚೆನ್ನಾಗಿದೆ. ಸಿಂಗಲ್ ಪ್ಯಾಟರ್ನಾ?
ಸಿಂಗಲ್ ಪ್ಯಾಟರ್ನ್ ಇದು.
ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇದು ನೋಡಿ, ಕಲರ್ ತುಂಬ ಡಿಫ್ರೆಂಟ್ ಆಗಿದೆ.
ರೆಡ್ ಇದೆ,
ಹ್ಞೂ ಮತ್ತು light pink.
Light pink, baby pink ಅಂತ.
ಓಕೆ, ನೆಕ್ಸ್ಟ್ ಕಲೆಕ್ಷನ್ಸಾ?
ನೆಕ್ಸ್ಟ್ ಅದು crepe silk, printed crepe silk ಅಂತ, pure crepe silk, Mysore crepe silk ಅಂತ ಹೇಳೋದು.
ಹ್ಞೂ ಅದರಲ್ಲಿ ಮಿಡ್ಲಲ್ಲಿ ಡಿಫ್ರೆಂಟ್ ಡಿಸೈನ್ ಕೊಟ್ಟಿದ್ದಾರಲ್ಲ.
ಡಿಫ್ರೆಂಟ್ ಡಿಸೈನ್ಸ್ ಇದೆ. ಕೆಳಗಡೆ ಮರಗಳೆಲ್ಲ nipples Contrast blouse ಇದೆ.
Contrast blouse.
ಈ ಥರ ನೋಡಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ, ವಾಷಬಲಾ?
ವಾಷಬಲ್ ಹೋಮ್ ವಾಶ್ ಇರೋದು ಐಟಮು, ತುಂಬ ಸಾಫ್ಟ್ ಆಗಿದೆ ಐಟಮು ನೋಡಿ.
ಹಾಂ, ಓಕೆ. ರೇಂಜು
ರೇಂಜ್ ಆಗುತ್ತೆ two six five zero five zero two six.
two six. Okay.
ಅದು ಒಂದೊಂದು ಥರ ಒಂದೊಂದು ಡಿಸೈನ್ಸ್ ಬರುತ್ತೆ, ಒಂದೇ ಕ ಡಿಸೈನ್ಸಲ್ಲಿ ಕಲರ್ ಅಂತ ಇಲ್ಲ, ಒಂದೊಂದು ಥರ ಒಂದೊಂದು ಡಿಸೈನ್ಸ್ ಇದೆ ನೋಡಿ.
ಹ್ಞೂ ಓಕೆ. So with premium quality ಬರುತ್ತಾ.
ಪ್ರೀಮಿಯಂ ಕ್ವಾಲಿಟಿ.
ಮಿಡ್ಲಲ್ಲಿ ನಿಮಗೆ ಡಿಸೈನ್ ಚೇಂಜ್ ಆಗಿರುತ್ತೆ, ಪ್ಯಾಟರ್ನು ಚೇಂಜ್ ಆಗಿರುತ್ತೆ.
ಒಂದು ಫುಲ್ ಓಪನ್ ಪೀಸಸ್ ತೋರಿಸ್ತೀನಿ ನಿಮಗೆ, ಡನ್ ಹಾಕಿದ್ರೆ ಫುಲ್ಲು
ಲೆಂತಾಗಿ ತೋರಿಸಿ. ಹ್ಞೂ ನೋಡಿ, ಈ ಥರ ಬರುತ್ತೆ ಸ್ಯಾರಿ ಎಲ್ಲ. Two thousand six fifty range.
six Fifty rupees
So ತುಂಬ ಚೆನ್ನಾಗಿದೆ, ಎಲ್ಲ ಕೂಡ ಯುನೀಕ್ ಕಲರ್ ಕಾಂಬಿನೇಷನ್ಸ್.
ನೋಡಿ.
ಹ್ಞೂ ಡಿಫ್ರೆಂಟ್ ಆಗಿದೆ ನೋಡಿ. ಡಿಸೈನ್ಸ್ ಬೇರೆ ಬೇರೆ ಬಂದಿದೆಲ್ಲ.
ಡಿಸೈನ್ಸ್ ಎಲ್ಲ ಬೇರೆ ಬೇರೆ.
ಓಕೆ,
ನೋಡಿ, ಇದು ಒಂಥರ ಡಿಸೈನ್ಸ್,
ಹ್ಞೂ ಇದು ಚೆನ್ನಾಗಿದೆ.
ತುಂಬ ಫ್ಯಾನ್ಸಿ ಡಿಸೈನ್ಸ್ ಇರೋದು.
ಈ ಡಿಸೈನು ಚೆನ್ನಾಗಿದೆ.
ಇದೆಲ್ಲ ಉಗಾದಿ ಆಫರ್ಗೆ ಐಟಮ್ ಬಂದಿರೋದು, ಲಿಮಿಟೆಡ್ ಸ್ಟಾಕ್ ಇರುತ್ತೆ, ಮಿಸ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್.
ಹ್ಞೂ
ತುಂಬ ಚೆನ್ನಾಗಿದೆ ಐಟಮು,
ಓಕೆ, ಇದೆಲ್ಲ ನಿಮಗೆ ಮತ್ತೆ ಹುಡುಕಿದ್ರೆ ಕೂಡ ಸಿಗಲ್ಲ ಈ ಪ್ಯಾಟರ್ನ್ಸು.
ಸಿಕ್ಕಲ್ಲ, ಇದು ಚಾನ್ಸಲ್ಲಿ ಇದೆ.
ಸೊ ಮಿಸ್ ಮಾಡೋಕ್ಕೆ ಹೋಗಬೇಡಿ. ವಿತ್ ಪ್ರೀಮಿಯಂ ಕ್ವಾಲಿಟಿ ಮತ್ತು washable item, two thousand six fifty rupees. Collections.
Next ಇರೋದು ವಿಸ್ಕೋಸ್ ಸಿಲ್ಕ್. ವಿಸ್ಕೋಸ್ ಸಿಲ್ಕಲ್ಲಿ ಕಟ್ ವರ್ಕ್ ಅಂತ ಕೊಟ್ಟಿರೋದು, ಕಟ್ ವರ್ಕ್ ಬಾರ್ಡರ್ ಕೊಟ್ಟಿರೋದು ನೋಡಿ, ಈ ಥರ work.
ಹ್ಞೂ okay, So regular pattern ಬರ್ತಾ ಇತ್ತು. ಇವಾಗ ನಿಮಗೆ ಥ್ರೆಡ್ ವರ್ಕಲ್ಲಿ ಕಟ್ ವರ್ಕ್ ಡಿಸೈನ್ ಕೊಟ್ಟಿದ್ದಾರೆ ವಿಸ್ಕೋಸ್ ಸಿಲ್ಕಲ್ಲಿ.
ಪಲ್ಲು ಗ್ರ್ಯಾಂಡ್ ಇದೆ ನೋಡಿ, ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ,
ಹ್ಞೂ okay, black and red combination, premium quality.
red ಬರುತ್ತೆ.
Range sir
Range ಆಗಿದೆ ಅದು two six eight zero eight zero two nine ಅಂತ ಅಂದ್ಕೊಳ್ಳಿ, ಆ ರೇಂಜ್ ಇದೆ.
two six eight zero.
ತುಂಬ ಚೆನ್ನಾಗಿದೆ item.
ಹ್ಞೂ so almost two thousand nine hundred rupees range.
nine hundred ಆ Range ಬರುತ್ತೆ wholesale price.
But premium quality designer item. Cut work ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. Beautiful design and all over saree ಬರುತ್ತಲ್ಲ ಕಟ್ ವರ್ಕ್.
ಹ್ಞೂ ನೋಡಿ, ಆಲ್ ಓವರ್ ಇದೆ ವರ್ಕ್, ಆಲ್ ಓವರ್ ಬರುತ್ತೆ
ಆ್ಯಂಡ್ ಕಲರ್ಸ್ ನೋಡಿ ಇದರಲ್ಲಿ. ಓಕೆ,
ನೋಡಿ. ಎಲ್ಲೋ ವೈನ್ ಕಲರ್ಸ್,
ಹ್ಞೂ
ತುಂಬ ಕಲರ್ಸ್ ಇದೆ ನೋಡಿ,
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್ಸ್ ಎಲ್ಲ. So almost two thousand nine hundred rupees range ಬರುತ್ತೆ. ಎಲ್ಲ ಕೂಡ ಕಾಂಟ್ರಾಸ್ಟ್ ಮ್ಯಾಚಿಂಗ್ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ನೀವು ವೇರ್ ಮಾಡಿದ್ರೆ ಎಲ್ಲಿ ಪರ್ಚೇಸ್ ಮಾಡಿದ್ದೀರಾ ಅಂತ ಕೇಳ್ತಾರೆ, ಆ ಥರ ಇದೆ ಕಾಂಬಿನೇಷನ್ಸ್ ಎಲ್ಲ.
ಕೇಳ್ತಾರೆ.
ಆ್ಯಂಡ್ ಕಲರ್ಸ್ ಆಲ್ಸೋ ತುಂಬ ಯೂನಿಕ್ ಇದೆ. ಕಲೆಕ್ಷನ್ಸು
ನೆಕ್ಸ್ಟ್ ಇರೋದು ನೋಡಿ crackle silk.
Crackle silk.
Crackle silk ಅಂದರೆ ಫ್ಯಾನ್ಸಿ ಜಾರ್ಜೆಟ್ ಸಿಲ್ಕ್ ಹೇಳ್ಬೋದು, ಬನಾರಸ್ ಸಿಲ್ಕ್ ಹೇಳ್ಬೋದು.
ಹ್ಞೂ ತುಂಬ ಯುನೀಕ್ ಆಗಿದೆ ಫ್ರೆಂಡ್ಸ್, ಬ್ಯೂಟಿಫುಲ್ ಪ್ಯಾಟ್ರನು ವಿತ್ ನಿಮಗೆ ಝರಿ ಬೇಸ್ಡಲ್ಲಿ ಎಲಿಪ್ಯಾಂಟ್ ಡಿಸೈನ್ ಕೊಟ್ಟಿದ್ದಾರೆ ಕಾಂಬಿನೇಷನಲ್ಲಿ.
ನೋಡಿ, ತುಂಬ ಯುನಿಕ್ ಆಗಿದೆ, ತುಂಬ ಚೆನ್ನಾಗಿದೆ ಐಟಮು. ಡಿಸೈನ್ಸ್ ಇದೆ, ಫುಲ್ ಸಾರೀಸಲ್ಲಿ ಇದೆ
ಮತ್ತು ಲೈ dark baby pink with contrast ಕಾಂಬಿನೇಷನಲ್ಲಿ ಬಾಟಲ್ ಬಾಟಲ್ ಗ್ರೀನ್ ಬ್ಲೌಸ್ ಬರುತ್ತೆ.
ನೋಡಿ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ.
Range sir
range ಆಗಿದೆ thousand nine fifty rupees, nine fifty rupees.
thousand nine fifty rupees.
ತುಂಬ ಚೆನ್ನಾಗಿದೆ ನೋಡಿ ಐಟಮು.
ಹ್ಞೂ
ಪಲ್ಲು ಕೂಡ ಗ್ರ್ಯಾಂಡ್ ಇದೆ.
ಹ್ಞೂ ಸಿಕ್ಸ್ ಟು ಸೆವೆನ್ ಕಲರ್ಸು ಮತ್ತು ವಾಷಬಲ್ ಪ್ಯಾಟರ್ನ್ಸ್ ಎಲ್ಲ ಇದೆಲ್ಲ.
ಇದರಲ್ಲಿ ಸಿಕ್ಸ್ ಟು ಸೆವೆನ್ ಕಲರ್ಸ್ ಇದೆ, ಸೆವೆನ್ ಕಲರ್ಸ್ ಇದೆ ನೋಡಿ. ವಾಷಬಲ್ ಪ್ಯಾಟರ್ನ್, ವಾಷಬಲ್, ಹೋಮ್ ವಾಶ್ ಮಾಡ್ಬೋದು.
ಸೊ ನೋಡಿ, ಗ್ರೀನ್ಗೆ ಪರ್ಪಲ್ ಕಲರ್ ಕೊಟ್ಟಿದ್ದಾರೆ ಕಾಂಬಿನೇಷನು. ಮತ್ತು ಯೆಲ್ಲೋಗೆ green, black with red, black ರೆಡ್ಡೇ ಚೆನ್ನಾಗಿರುತ್ತೆ.
green, ಬ್ಲ್ಯಾಕಕ್ಕೆ red, pink and cream and pink,
White with so ವೈಟ್ಗೆ pink combination.
ಇದೊಂಥರ ಪಿಕಾಕ್ ಬ್ಲೂ ಚೆನ್ನಾಗಿದೆ ನೋಡಿ ಇದು ಕೂಡ.
ಹ್ಞೂ
ಇದೊಂದು ಡಾರ್ಕ್ ಚಟ್ನಿ ಗ್ರೀನ್ ವಿತ್ ಪಿಂಕ್ ಇರೋದು.
ಹ್ಞೂ ಚೆನ್ನಾಗಿದೆ. ಸೊ ಇವತ್ತು ತೋರಿಸಿರೋದೆಲ್ಲ ಕೂಡ premium collections and latest patterns, miss ಮಾಡೋಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಿದೆ. ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇರುತ್ತೆ. ವಿಡಿಯೋ ನೋಡಿದ ತಕ್ಷಣ ಪರ್ಚೇಸ್ ಮಾಡಿ. ಸಿಂಗಲ್ ಪೀಸು ಇದೆ, ಸೆಟ್ ವೈಸ್ ಬೇಕಾದರೂ ತೊಗೋಬೋದು.
ಶಾಪ್ಗೆ ಡೈರೆಕ್ಷನ್ಸು, ಲ್ಯಾಂಡ್ ಮಾರ್ಕು ನೋಡೋಣ ಫ್ರೆಂಡ್ಸ್. ಇದು ಬಂದು ಚಿಕ್ಪೇಟ್ Bangalore Avenue Road, Balaji ಟೆಂಪಲಿಂದ ಸ್ವಲ್ಪ ಮುಂದೆ ಬಂದರೆ I C I C bank A T M ಇದೆ. ಇಲ್ಲಿ ರತಿ ಕ್ರಿಯೇಷನ್ ಮತ್ತು ಕೃಪಾ ಸಿಲ್ಕ್ ಅಂತ ಕೂಡ ಬೋರ್ಡ್ ಕಾಣುತ್ತೆ ನೋಡಿ. ಸೊ ಕೃಪಾ ಸಿಲ್ಕ್ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ರತಿ ಕ್ರಿಯೇಷನ್ ಪಕ್ಕದಲ್ಲೇ ಪಿ ಎಂ ಟೆಕ್ಸ್ಟೈಲ್ ಅಂತ ಕೂಡ ಇದೆ ನೋಡಿ ಫ್ರೆಂಡ್ಸ್. ಮಿಸ್ಗೈಡ್ ಆಗೋಕೆ ಹೋಗಬೇಡಿ, ಈಸಿ ಲ್ಯಾಂಡ್ ಮಾರ್ಕು, ಮೇಯ್ನ್ ರೋಡಲ್ಲೇ ಇದೆ ಶಾಪು. ಸೊ ಇಲ್ಲಿ ಕೆ ಎಸ್ ವಿ ಕಾಂಪ್ಲೆಕ್ಸ್ ಅಂತ ಇರುತ್ತೆ. ಈ ಕಾಂಪ್ಲೆಕ್ಸಲ್ಲಿ ಫಸ್ಟ್ ಫ್ಲೋರಲ್ಲಿ ಶಾಪ್ ಲೊಕೇಟ್ ಆಗಿದೆ. ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ಬಾಲಾಜಿ ಟೆಂಪಲ್ ಹತ್ರ ಬಂದ್ಬಿಟ್ಟು ಕಾಲ್ ಮಾಡಿ, ಗೈಡ್ ಮಾಡ್ತಾರೆ. ಇದೆ ಫ್ರೆಂಡ್ಸ್ ಇವ್ರ ಶಾಪು. ಇವ್ರ ಹತ್ರ ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದನೂ ಸ್ಯಾರೀಸ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ. ಬ್ಲೌಸ್ ಪೀಸಸ್, ಪೆಟಿಕೋಟ್ಸ್ ಕೂಡ ಇದೆ. ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ.